ಎಲ್ಲರಿಗೂ ನಮಸ್ಕಾರ. ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿ ಆಗಸ್ಟ್ ಹದಿನಾರರಂದು ಬ್ರಿಟಿಷ್ ಇಂಡಿಯಾ ಆಳ್ವಿಕೆ ಮಾಡ್ತಿದ್ದಂಥ ಕಾಲ. ಆ ಕಾಲದಲ್ಲಿ ಎಲ್ಲೆಡೆ ದೇಶಭಕ್ತಿಯ ಕಿಚ್ಚು ಹಬ್ಕೊಂಡಿತ್ತು. ಅಂಥ ಸಮಯದಲ್ಲಿ ಉರ್ದು ಭಾಷೆಯಲ್ಲಿ ಗಜಲ್ ಶೈಲಿಯಲ್ಲಿ ಮಕ್ಕಳಿಗಾಗಿ ಒಬ್ಬ ಕವಿ ದೇಶಭಕ್ತಿ ಗೀತೆಯನ್ನು ರಚನೆ ಮಾಡ್ತಾರೆ. ಆ ಕವಿಯ ಹೆಸರು ಮಹಮ್ಮದ್ ಇಕ್ಬಾಲ್. ಅವರು ರಚನೆ ಮಾಡಿದಂತಹ ಆ ದೇಶಭಕ್ತಿಯ ಗೀತೆಯನ್ನ ಇಂದಿಗೂ ಸಹ ನಮ್ಮ ಸಶಸ್ತ್ರ ಪಡೆಗಳು ಅದನ್ನ ಸೇನಾ ಪೆರೇಡ್ನಲ್ಲಿ ಅಥವಾ ವಿಶೇಷವಾದ ದಿನಗಳಲ್ಲಿ ಅದನ್ನ ಹಾಡ್ತಾರೆ ಮತ್ತೆ ನುಡಿಸ್ತಾರೆ. ಯಾವ ಗೀತೆ ಅಂತ ಬಹಳಷ್ಟು ನಿಮ್ಗೆ ಗೊತ್ತಿರ್ಬೋದು. ಅದೇ ನಮ್ಮ ಹೆಮ್ಮೆಯ ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂ ಸಿತಾ ಹಮಾರ ಹಮಾರ. ಈ ಗೀತೆಯನ್ನ ನಾನು ನಿಮ್ಮ ಷಣ್ಮುಗ ಸಜ್ಜ ಇವತ್ತು ನುಡಿಸ್ತಾ ಇದ್ದೀನಿ. ಖಂಡಿತವಾಗಿ ಇದನ್ನ ನೋಡಿ ತಪ್ಪಿದ್ರೆ ಕ್ಷಮಿಸಿ. ನಿಮ್ಮ ಅಮೂಲ್ಯವಾದ ಕಾಮೆಂಟ್ಗಳನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದರ ಮುಖಾಂತರ ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.